ಏನು ನೋಡ್ತೀರಾ 15 ನಿಮಿಷದಲ್ಲಿ ನಾನು ವಿಡಿಯೋ ಮಾಡಿರ್ತೀನಲ್ವ, ಆ ಥರ ಇರೋದಿಲ್ಲ ಸಿಚುವೇಶನ್ ಬಂದು. ಫಸ್ಟು ಡ್ರಾಪ್ ಆಯಿತು, ಕಂಪ್ಲೀಟ್ ಮಾಡ್ತಾ ಇದ್ದೀನಿ. 339 ರೂಪಾಯಿ ಊಬರಲ್ಲಿ. ಇನ್ಯಾವುದಾದ್ರೂ ಡ್ಯೂಟಿ ಹಾಕ್ಕೊಂಡು ಹೋಗ್ಬೇಕು. ಎಲ್ಲಿದ್ದೀನಿ ಅಂತ ಕೇಳೋದಾದರೆ ಮಹದೇವಪುರ ಹತ್ತತ್ರ ಇದ್ದೀನಿ. ಬನ್ನಿ, ಇನ್ನು ಹೆಂಗಿರುತ್ತೆ ಅಂತ ನೋಡೋಣ. ಯಾಕಂದರೆ ಲೇಟ್ ಆಯಿತು ಡ್ಯೂಟಿ ಬರೋಷ್ಟರಲ್ಲಿ. ಗ್ಯಾಸ್ ಇಲ್ಲ ಅಂತ ಹೇಳ್ತಿದ್ದಾರೆ, ಮತ್ತೆ ಏನು ಮಾಡೋದು, ವಾಪಸ್ಸು ಹೋಯ್ತಾ ಇದ್ದೀನಿ. ಗ್ಯಾಸ್ ಇಲ್ಲ, ನಮ್ಮದು ಗ್ಯಾಸೇ ಗೋಳು. ಎರಡು ಸತಿ ಬಂದೆ, ಎರಡನೇ ಸತಿಗೂ ಸೇಮ್ ಕಂಡೀಷನ್. ಇಲ್ಲಿ ಗ್ಯಾಸ್ ಇಲ್ಲ, ಗಾಡಿಗಳು ನಿಂತವೆ. ಇವತ್ತಿಲ್ಲಾನೇ ಇಲ್ಲ ಅಂತವ್ರಪ್ಪ ಅಲ್ಲಿರೋ ಸೆಕ್ಯೂರಿಟಿ ಗಾರ್ಡು. ನೋಡ್ರಿ, CNGದು ಕತೆಗಳು ಹಿಂಗೆ. ಸೊ ಎಲ್ಲೋದ್ರೂ ರಶ್ಶು. ಅಟ್ಲೀಸ್ಟ್ ಬಂಕ್ ಆದರೂ ಜಾಸ್ತಿ ಮಾಡ್ತಾರ, ಅದು ಇಲ್ಲ. ಎಲ್ಲ CNG ಗಾಡಿಗಳು ಬೈ ಮಾಡ್ತಾರೆ, ಎಲ್ಲ ಪರ್ಚೇಸ್ ಮಾಡ್ತಾವ್ರೆ. ಅಲ್ಲಿ ಕೋರಮಂಗಲದಲ್ಲಿ ಸಿಕ್ಕಿಲ್ಲ, ಬರೋಬ್ಬರಿ ಅರ್ಧ ಗಂಟೆ ವೆಯ್ಟ್ ಮಾಡಿದೆ ಅಲ್ಲೇನೆ. ವೆಯ್ಟ್ ಮಾಡಿಬಿಟ್ಟು ಒಂದು ಬಾಡಿಗೆ ಹಾಕೊಂಬಂದೆ ಇಲ್ಲೇ HSR ಕಡೆಗೆ. 65 ರೂಪಾಯಿನೋ 67 ರೂಪಾಯಿನೋ. ಅವ್ರನ್ನ ಡ್ರಾಪ್ ಮಾಡಿ 1 ಕಿಲೋಮೀಟ್ರ್ ಮತ್ತು HSR bunk ಹತ್ರಕ್ಕೆ ಹೋಗ್ತಾ ಇದ್ದೀನಿ ಗ್ಯಾಸ್ಗೆ. ಏನು ಮಾಡೋಕ್ಕಾಗಲ್ಲ, ಈ ಕಡೆ ಬಂದ್ಬಿಟ್ಟೆ. ಗ್ಯಾಸ್ ಹಾಕಿಲ್ಲ ಅಂದರೆ ಕೆಲಸ ನಡೆಯಲ್ಲ ನಮ್ದು ಇವತ್ತು. ಟೈಮ್ ಬಂದು 2 ಗಂಟೆ 36 ನಿಮಿಷ ಆಗೈತೆ. ಫಸ್ಟ್ ಹೋಗಿ ಗ್ಯಾಸ್ ಹಾಕಿಸ್ಕೊಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಅದಾದಮೇಲೆ ಊಟ ಮಾಡಬೇಕು. ಸಾಯಂಕಾಲ ಡ್ಯೂಟಿಗಳು ಆಮೇಲೆ ಕಂಟಿನ್ಯೂ ಬರ್ತಾ ಹೋಗುತ್ತೆ. ಅವಾಗ ನಾವು ಡ್ಯೂಟಿ ಮಾಡ್ಕೊಂಬಿಟ್ರೆ ಆಯಿತು. ಇಲ್ಲ ಅಂತಂದರೆ ಅವಾಗವಾಗ ಅವಾಗವಾಗ ಹೋಗಿ ಗ್ಯಾಸ್ ಮಧ್ಯದಲ್ಲಿ ಹೋಗಿ ಡ್ಯೂಟಿ ಮಧ್ಯದಲ್ಲಿ ಹಾಕ್ಸಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಹೆಂಗೂ ಮಿನಿಮಮ್ಮೇ ಬೀಳ್ತಾ ಇರ್ತವೆ ಅಲ್ಲಿ ಇಲ್ಲಿ 40 ರೂಪಾಯಿ, 50 ರೂಪಾಯಿ, 30 ರೂಪಾಯಿ ಬಾಡಿಗೆ. ಈ ಟೈಮಲ್ಲಿ ಹೋಗಿ ನಮ್ಮ ಕೆಲಸಗಳನ್ನ ಮುಗಿಸ್ಕೊಂಬಿಟ್ರೆ ನಾವು ಸೇಫ್ ಅಂತ ಹೇಳ್ಬೋದು. ಬನ್ನಿ, ಇನ್ನು ಈ ಗ್ಯಾಸ್ ಬಂಕ್ ಹಣೆ ಬರ ಏನು ಅಂತ ಗೊತ್ತಿಲ್ಲ. ಬೆಳಗ್ಗೆ ಒಂದು 11:30ಗೆ ಹೋದಾಗ ಅಲ್ಲಿ ಫುಲ್ ರಶ್ ಆಗಿತ್ತು, ಹಾಕ್ಸಕ್ಕೆ ಹೋಗಿರ್ಲಿಲ್ಲ. ಇಲ್ಲಿ ಕಾರ್ಗಳಂತೂ ನಿಂತವೆ. ನಾವು ಟರ್ನ್ ಮಾಡ್ಕೊಂಬರ್ಬೇಕೋ ಏನೋ ಗೊತ್ತಿಲ್ಲ. ಹೌದು ಸ್ವಾಮಿ, ಇಲ್ಲೂ ಕೂಡ ಲೈನೇ ಇರೋದು. ಲೈನಲ್ಲಿ ನಿಂತು ಗ್ಯಾಸ್ ಹಾಕಿಸ್ಕೋಬೇಕು. ಇಲ್ಲಿಗೆ ಆಗೈತೆ, ಇಲ್ಲಿಂದ ಇದೆ ಲೈನು. ಇಷ್ಟೆಲ್ಲ ಗಾಡಿ ಆದಮೇಲೆ ನಮ್ಮ ಸರ್ದಿ ಬರೋಷ್ಟರಲ್ಲಿ ಒಂದು ಗತಿ ಆಗೋಗಿರ್ತೀವಿ. ಸ್ಕ್ಯಾನಿಂಗ್.
ಸ್ನೇಹಿತರೆ, ಟೈಮ್ ನೋಡ್ಬೋದು, 4 ಗಂಟೆ 9 ನಿಮಿಷ ಆಗೈತೆ. 12ನೇ ತಾರೀಕು ಜುಲೈ. 996 ರೂಪಾಯಿ ಆಗೈತೆ. ಗ್ಯಾಸ್ ಎಲ್ಲ ಹಾಕಿಸ್ಕೊಂಡಾಯ್ತು, ರೆಸ್ಟ್ ಎಲ್ಲ ಮಾಡಾಯಿತು, ಊಟ ಕೂಡ ಆಯಿತು. ಸ್ನೇಹಿತರೆ, ಏನು ನೀವು ನನ್ನ ಅರ್ನಿಂಗ್ಸ್ ನೋಡಿದ್ರೆ ಅದು ಬಂದು ಒಂದು ದಿನಕ್ಕೆ ಮಾಡುವಂಥ ಅರ್ನಿಂಗ್ಸ್ ಆಗಲ್ಲ ಅಂತ ಹೇಳ್ತಿಲ್ಲ, ಮಾಡ್ತಾ ಇದ್ದೀನಿ. ಬಟ್ ಏನಂದರೆ ಅಷ್ಟೇ ಕಷ್ಟ ಇದೆ, ಸರಿನಾ? ಕೆಲವರೆಲ್ಲ ಕಮೆಂಟ್ ಮಾಡ್ತಿದ್ರೆ ನನಗೂ ಒಂದು ಆಟೋ ಬೇಕು, ನಾನು ಆಟೋ ಮಾಡಬೇಕು ಅಂತ. ನೀವು ಏನು ನೋಡ್ತೀರಾ 15 ನಿಮಿಷದಲ್ಲಿ ನಾನು ವಿಡಿಯೋ ಮಾಡಿರ್ತೀನಲ್ವ, ಆ ಥರ ಇರೋದಿಲ್ಲ ಸಿಚುವೇಶನ್ ಬಂದು. ಅದರಲ್ಲಿ ಎಷ್ಟೋ ಕಷ್ಟಗಳಿರ್ತವೆ. ಪ್ರತಿಯೊಂದು ವಿಷಯನೂ ನಾನು ಓಪನ್ ಆಗಿ ಹೇಳೋಕ್ಕಾಗಲ್ಲ. ಓಪನ್ ಆಗಿ ಹೇಳಬೇಕು ಅಂದರೆ ಕೆಲವೊಂದು ಟ್ರಾಫಿಕ್ ಇರುತ್ತೆ, ಕೆಲವೊಂದು ಕಡೆ ಗಾಡಿ ನಿಲ್ಸಕ್ಕೆ ಬಿಡಲ್ಲ, ಕೆಲವೊಂದು ಕಡೆ ಡ್ಯೂಟಿಗಳು ಸಿಗಲ್ಲ, ಮತ್ತು ಮೂವ್ ಮಾಡಬೇಕಾಗುತ್ತೆ ಕೆಲವೊಂದು ಕಡೆಗಳಿಗೆ, ಮತ್ತು ಡ್ಯೂಟಿ ಆಗುತ್ತೆ. ನಾನು ಇನ್ನೊಂದೇನೆಂದರೆ ರಿಸ್ಕ್ ತಗೊಂಡು ಡ್ಯೂಟಿ ಮಾಡ್ತಾಯಿದ್ದೀನಿ. ಬಟ್ ಏನು ಒಂದು ಡೈರೆಕ್ಟಾಗಿ ಹೇಳಬೇಕು ಅಂದರೆ ನಾನು ಇವಾಗ ಬೆಳಗ್ಗೆ ಮನೆ ಬಿಟ್ಟು ಬಂದಿದ್ದೀನಿ, ಇನ್ನು ಸಾಯಂಕಾಲ ಮನೆಗೆ ಹೋಗ್ತೀನಿ ಅನ್ನೋದು ಗ್ಯಾರಂಟಿ ಕೂಡ ಇರೋದಿಲ್ಲ. ಸೊ ಅಷ್ಟು ರಿಸ್ಕ್ ಇದೆ, ಸರಿನಾ? ಸೊ ಎಲ್ಲರಿಗೂ ಅನ್ಕೋಬೋದು ಇವರು 2000 ರೂಪಾಯಿ ಮಾಡ್ತಿದ್ದಾರೆ, ಬರೀ ನೀವು 2000 ರೂಪಾಯಿ ಅಮೌಂಟ್ ಮಾತ್ರ ನೋಡ್ತಾ ಇದ್ದೀರಾ. ಸೊ ದಯವಿಟ್ಟು ಆ ಅಮೌಂಟ್ ನೋಡಬೇಡಿ, ಆ ಅಮೌಂಟ್ ಮಾಡೋಕ್ಕೆ ಅದ್ರ ಹಿಂದೆ ಎಷ್ಟು ನಾನು ಶ್ರಮ ಪಟ್ಟಿದ್ದೀನಿ ಅನ್ನೋದು ಕೂಡ ಯೋಚನೆ ಮಾಡಿ. ಬರೀ ನಿಮ್ಗೆ ಅನಿಸ್ತಾ ಇರ್ಬೋದು ಒಂದು ಆಟೋ ಹಾಕೋಬಿಟ್ರೆ ನಾನು ಡೈಲಿ ಇಷ್ಟು ಮಾಡಿಬಿಡ್ತೀನಿ ಅಂತಂದರೆ ಹಂಗೆ ಆಗೋದಿಲ್ಲ. ನಾನು ಮಾಡೋವಂಥ ಡ್ಯೂಟಿನಲ್ಲಿ ತುಂಬ ರಿಸ್ಕ್ ಕೂಡ ಇದೆ. ಕೆಲಸ ಆಗುತ್ತೆ, ದುಡಿಮೆ ಆಗುತ್ತೆ, ಆಗಲ್ಲ ಅಂತ ಹೇಳ್ತಿಲ್ಲ. ಸ್ವಲ್ಪ ಯಾಮಾರಿದ್ರೆ, ಜಸ್ಟ್ ಸ್ವಲ್ಪ ಯಾಮಾರಿದ್ರೆ ಕತೆ ಮುಗೀತು, ಆಯಿತಾ? ಸೊ ಆ ಥರ ಅಂತ ರಿಸ್ಕ್ ಇರುವಂಥ ಕೆಲಸ ಇದು. ಮತ್ತು ಹೇಳ್ಬೇಕಂದ್ರೆ ಕಂಫರ್ಟಲ್ಲಿ ಮಾಡ್ತೀನಿ ಅಂತಂದರೆ ನೀವು 2000 ರೂಪಾಯಿ ಮಾಡೋಕ್ಕಾಗಲ್ಲ, ಇವಾಗಲೂ ಹೇಳ್ಬಿಡ್ತೀನಿ. ಯಾಕಂತಂದರೆ ಸ್ವಲ್ಪ ರಿಸ್ಕ್ ತಗೊಂಡು ಡ್ಯೂಟಿ ಮಾಡಿದ್ರೆ ಮಾತ್ರನೇ 2000 ರೂಪಾಯಿವರೆಗೂ ಮಾಡ್ಬೋದು. ಕೆಲವೊಬ್ಬರೆಲ್ಲ ಇವಾಗೆಲ್ಲ ಕಮೆಂಟ್ ಮಾಡಿ ಮತ್ತು ನೀವು ಯೋಚನೆ ಮಾಡ್ತಿರೋ ರೀತಿ ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಒಂದು ಆಟೋ ಹಾಕೋಬಿಟ್ರೆ ನಮ್ಮ ಕಷ್ಟ ಎಲ್ಲ ತೀರ್ಬಿಡುತ್ತೆ, ಮತ್ತು ನಾವು ಕೂಡ ಇಷ್ಟೇ ದುಡಿಬೋದು ಅಂತ. ದುಡಿಬೋದು, ಆದರೆ ರಿಸ್ಕ್ ಇದೆ, ರಿಸ್ಕ್ ಇದೆ. ರಿಸ್ಕ್ ಬಗ್ಗೆ ಮಾತ್ರ ಯೋಚನೆ ಮಾಡಿ. ನೀವೇನು ನನ್ನ ವಿಡಿಯೋ ನೋಡ್ತೀರಾ, ದಯವಿಟ್ಟು ಒಂದು ಮನೋರಂಜನೆ ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿ ತಗೊಳ್ಳಿ. ಯಾವುದೇ ಥರ ಅದ್ರ ಮೇಲೆ ನೀವು ಆ್ಯಕ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ಮತ್ತು ಹೇಳ್ತೀನಿ, ಮಿಕ್ಕಿದ್ದೆಲ್ಲ ನಿಮಗೆ ಬಿಟ್ಟಿದ್ದು, ರಿಸ್ಕ್ ಎಲ್ಲ ನಿಮ್ಮದೇನೆ. ಮತ್ತು ನನ್ನ ವಿಡಿಯೋ ನೋಡಿ ಮಾಡಿದೆ, ನಿಮ್ಮಿಂದ ಮಾಡಿದೆ ಅಂತ ದಯವಿಟ್ಟು ನನ್ನನ್ನು ದೋಷಿಸಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನನ್ನ ವಿಡಿಯೋನ ಸ್ನೇಹಿತರೆ ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಹಾಗೆ ಕಂಟೆಂಟ್ ಪರ್ಪಸ್ ಆಗಿ ತಗೊಳ್ಳಿ. ಅದು ಬಿಟ್ಟರೆ ಜಾಸ್ತಿ ಏನೂ ಇಲ್ಲ, ಆಯಿತಾ? ನಾನು ಕೂಡ ನಿಮ್ಮ ಥರದವನೇ ಒಬ್ಬ ಸಾಧಾರಣ ಮನುಷ್ಯ. ಆಟೋ ಓಡಿಸ್ತೀನಿ, ಅದ್ರ ಜೊತೆಗೆ ಒಂದು ಯೂಟ್ಯೂಬ್ ಕೂಡ ಮಾಡ್ಕೊತಾ ಇದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಥರ ನಾನೇನು ಸ್ಪೆಷಲ್ ಏನಿಲ್ಲ. ಆದರೆ ಏನಂದರೆ ನಾನು ಒಂದು ಭಯ ಭಕ್ತಿ ಶ್ರದ್ಧೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಂಗಾಗಿ ನನಗೆ ಅಮೌಂಟ್ ಆಗ್ತಿದೆ, ಆದರೆ ಅದರಲ್ಲೂ ಲಾಸ್ ಆಗ್ತಿದೆ. ದಿನಕ್ಕೆ ಒಂದು 8-10 ಕಿಲೋಮೀಟ್ರ್ ಲಾಸ್ ಆಗ್ತಿದೆ. ಅದೆಲ್ಲ ಬಿಡಿ, ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಇವತ್ತಿನ ದಿವಸದಲ್ಲಿ ನಾವು ಅಗ್ರಿಗೇಟರ್ ಕಂಪ್ನಿ ಮೇಲೆ ಡಿಪೆಂಡ್ ಆಗಿರೋದ್ರಿಂದಾಗಿ ನಮಗೆ ಲಾಸ್ ಆಗೇ ಆಗುತ್ತೆ. ಅದೇ ನಾವು ಏನಾದರೂ ಒಂದು ವೇಳೆ ನಮ್ಮದೇ ಮೀಟ್ರ್ ಥರನೇ ಇದ್ದಿದ್ದಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ಲಾಭ ಆಗಿರೋದು. ಇವತ್ತು ಲಾಭ ಆಗ್ತಿದೆ, ಆಗ್ತಿಲ್ಲ ಅಂತಲ್ಲ. ಕೆಲವೊಂದು ಅಪ್ಲಿಕೇಶನಲ್ಲಿ ಪಿಕಪ್ ಚಾರ್ಜಸ್ ಅಂತ ಎಲ್ಲ ಕೊಡ್ತಿದ್ದಾರೆ, 10 ರೂಪಾಯಿ 20 ರೂಪಾಯಿ ಈ ಥರ ಎಲ್ಲ ಸಿಗ್ತಿದೆ. ಮತ್ತು ಪೀಕ್ ಅವರಲ್ಲಿ ಕೂಡ ಕಸ್ಟಮರ್ಗಳಾಗಲಿ ಇಲ್ಲ ಅಗ್ರಿಗೇಟರ್ ಕಂಪ್ನಿಯವರಾಗಲಿ ಒಂದು 30 ರೂಪಾಯಿ, 35 ರೂಪಾಯಿ ಈ ಥರ ಎಕ್ಸ್ಟ್ರಾ ಅಡಿಷ್ನಲ್ ಸಿಗ್ತಿದೆ ಅಲ್ವಾ, ಹಂಗಾಗಿ ಬ್ಯಾಲೆನ್ಸ್ ಆಗ್ತಿದೆ. ಸೊ ನಾವು ಏನಾದರೂ ಒಂದು ವೇಳೆ ಫುಲ್ ಏನಿಲ್ಲ, ಬರೀ ಮೀಟ್ರ್ ಅಮೌಂಟೇ ಸಿಗುತ್ತೆ ಅಂತಂದ್ರೆ ತುಂಬ ದೊಡ್ಡ ಲಾಸ್ ಅಂತ ಹೇಳ್ಬೋದು. ಈ ಅಗ್ರಿಗೇಟರ್ ಕಂಪ್ನಿಯವರು ಇವ್ರ ಮೇಲೆ ಡಿಪೆಂಡೆನ್ಸಿ ಮಾಡ್ತಿದ್ದಾರೆ. ಹಂಗೆ ನಮಗೆ ಕೂಡ ಅಷ್ಟೇ 10 ರೂಪಾಯಿ, 15 ರೂಪಾಯಿ, 30 ರೂಪಾಯಿ ಆಸೆ ತೋರಿಸಿ ಏನು ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಸೈಡ್ ಪಿಕಪ್ ಮಾಡಬಾರ್ದು, ಕಸ್ಟಮರ್ನ ಮೀಟ್ರ್ ಹಾಕೊಂಡು ಹೋಗ್ಬಾರ್ದು, ಆ ಲೆಕ್ಕಾಚಾರದಲ್ಲೇ ನಮ್ಮನ್ನು ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸರಿನಾ? ಸೊ ಈ ಥರ ಇದೆ. ಸೊ ನಾನು ಕೇಳ್ಕೊಳೋದೇನಂತಂದರೆ ಜಸ್ಟ್ ನನ್ನ ವಿಡಿಯೋನ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ತಗೊಳ್ಳಿ. ಯಾಕಂದರೆ ಸುಮಾರು ಕಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಹಾಗೆ DM ಕೂಡ ಬರ್ತಿದೆ, ಡೈರೆಕ್ಟ್ ಮೆಸೇಜು ಇನ್ಸ್ಟಾಗ್ರಾಮ್ನಲ್ಲಿ, ನಾನು ಕೂಡ ಆಟೋ ಮಾಡಬೇಕು, ನಾವು ನಿಮ್ಮ ಥರ ದುಡಿಬೇಕು ಅಂತ ಅಂದ್ಬಿಟ್ಟು. ಸೊ ನೀವು ಅಂದ್ಕೊಂಡಷ್ಟು ಸುಲಭ ಇಲ್ಲ, ನೀವು ಅಂದ್ಕೊಂಡಷ್ಟು ಕಷ್ಟ ಕೂಡ ಇಲ್ಲ. ಏನೇ ಮಾಡೋಕ್ಕಿಂತ ಮುಂಚೆ 100 ಸತಿ ಯೋಚನೆ ಮಾಡಿ. ಯಾಕಂದರೆ ದುಡ್ಡು ನಿಮ್ಮದು, ರಿಸ್ಕ್ ನಿಮ್ಮದು, ಟೈಮ್ ನಿಮ್ಮದು, ಎಲ್ಲನೂ ನಿಮ್ಮದೇ ರಿಸ್ಕ್ ಆಗಿರುತ್ತೆ. ಹಂಗಾಗಿ ಆಯಿತಾ. ಸೊ ಸ್ನೇಹಿತರೆ ಬನ್ನಿ, ಡ್ಯೂಟಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ 4 ಗಂಟೆ ಆಯ್ತಾ ಬಂತು, ರೆಸ್ಟ್ ಎಲ್ಲ ಆಯಿತು, ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡೆ. ಇನ್ನು ಓಲಾ ಊಬರ್ ಎಲ್ಲ ಆನ್ ಮಾಡ್ಕೊತೀನಿ. 2000 ರೂಪಾಯಿ ಇರೋವಂಥ ಇವತ್ತು ಟಾರ್ಗೆಟು. 4 ಗಂಟೆ 16 ನಿಮಿಷ ಇವಾಗ ಆಗಿರೋವಂಥ ಟೈಮು, ಉಲ್ಟಾ ಕಾಣ್ತಿದೆ. ಇನ್ನು ಯಾವ ಥರ ಡ್ಯೂಟಿ ಇರುತ್ತೆ ಅಂತ ನೋಡೋಣ. ಇವತ್ತಿನ ದಿವಸದಲ್ಲಿ ಹೇಳ್ಬೇಕು ಅಂತಂದರೆ ಗ್ಯಾಸ್ಗಂತಲೇ ತುಂಬ ಟೈಮ್ ಹೊಂಟೋಯ್ತಾಯ್ತಾ, ಗ್ಯಾಸ್ಗಂತಲೇ ತುಂಬ ಟೈಮ್ ವೇಸ್ಟ್ ಆಯಿತು. ಇನ್ನು ನೋಡೋಣ ಯಾವ ಥರ ಆಗುತ್ತೆ ಎಲ್ಲನೂ. 2000 ರೂಪಾಯಿ ಮಾಡಲೇಬೇಕು, ಯಾಕಂದ್ರೆ ಸಿಕ್ಕಾಪಟ್ಟೆ ಕಮಿಟ್ಮೆಂಟ್ ಜಾಸ್ತಿ ಆಗ್ಬಿಟ್ಟಿದೆ. ಈ ಸರ್ವಿಸ್ ಮಾಡಿಸಿಲ್ಲ, ಆಲ್ರೆಡಿ 2000 ಕಿಲೋಮೀಟ್ರನೇ ಎಕ್ಸ್ಟ್ರಾ ಓಡಿದೆ, ಹಂಗೆ ಓಡಿಸ್ತಾ ಇದ್ದೀನಿ. ಮೊನ್ನೆ ಆಯಿಲ್ ಚೆಕ್ ಮಾಡಿಕೊಂಡೆ, ಆಯಿಲ್ ಚೆನ್ನಾಗಿದೆ. ಇವಾಗ ಏನಾದರೂ ಸರ್ವಿಸಿಗೆ ಎತ್ಕೊಂಡು ಹೋದರೆ ಡಾಲರ್ ಲಬ್ಬರ್ ಈ ಥರ ಒಂದು 4000 ರೂಪಾಯಿ ಖರ್ಚಿದೆ, 4,000 ಇಂದ 5000 ರೂಪಾಯಿ ಖರ್ಚು ಅಂತ ಇಟ್ಕೊಳ್ಳಿ. ವಿತಿನ್ ಒಂದು 5000 ರೂಪಾಯಿ ಖರ್ಚಾಗುತ್ತೆ ಆಯಿಲ್ ಚೇಂಜಸ್ ಎಲ್ಲ ಮಾಡೋದು. ಸೊ ಅಮೌಂಟ್ ಇಲ್ಲ ನನ್ನ ಹತ್ರ, ಹಂಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಹಿಂಗೆ ಡ್ಯೂಟಿ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಕಮಿಟ್ಮೆಂಟ್ ಕೂಡ ಬ್ಯಾಲೆನ್ಸ್ ಆಗಬೇಕಲ್ಲ, ಆ ರೀಸನಿಂದ. ಸೊ ಬನ್ನಿ ಡ್ಯೂಟಿ ಸ್ಟಾರ್ಟ್ ಮಾಡೋಣ, ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಲಾಸ್ಟಿಗೆ ಅಪ್ಡೇಟ್ ಮಾಡ್ತೀನಿ, ಬಿಟ್ವೀನಲ್ಲಿ ಮಧ್ಯ ಮಧ್ಯದಲ್ಲಿ ಏನಾದರೂ ವಿಷಯ ತಿಳಿಸ್ತೀನಿ, ಏನಾದರೂ ಘಟನೆಗಳು ನಡೆದ್ರೆ. ಏನು ಹೇಳಿ, ಸಾಯಂಕಾಲ ಆಗ್ತಿದ್ದಾನೆ ಒಂದು ಕಾಫಿನ ಇಲ್ಲ ಟೀನ ಕೊಡೋರೇನೆ ಒಂಥರ ಏನೋ ಜೀವ ಬಂದಂಗೆ ಅನಿಸುತ್ತೆ. ಸೊ ಒಂದು ಕಾಫಿ ತಗೊಂಡಿದ್ದೀನಿ. ಕಾಫಿ ಟೀ ಅಭ್ಯಾಸ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಒಳ್ಳೆ ಟಾನಿಕ್ ಕುಡ್ದಂಗೆ ಡೈಲಿ ಬೇಕೇ. ಡ್ಯೂಟಿ ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿಲ್ಲ ಮಿನಿಮಮ್ ಅಂತಾನೆ ಒಂದು 3-4 ಬಾಡಿಗೆ ಓಡದೆ, ಆದರೆ ಯಾವುದೇ ಥರ ಡ್ಯೂಟಿನೇ ಬರ್ತಾ ಇಲ್ಲಪ್ಪ, ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಕಾಫಿ ಕುಡ್ಕೊಂಡು ನೆಕ್ಸ್ಟ್ ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾ. ಎಲ್ಲಿದ್ದೀನಿ ಅಂತ ಕೇಳೋದಾದ್ರೆ HSR BDL complex ಒಳಗಡೆ ಇದ್ದೀನಿ. ಯಾಕೆ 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 ನಮ್ಮ ಟಾರ್ಗೆಟ್ ಇನ್ನೂ ಅಚೀವ್ ಆಗಿಲ್ಲ.
ಸುಮಾರು ಹೊತ್ತು BDL complex ಒಳಗೇನೆ ವೆಯ್ಟ್ ಮಾಡ್ತಾ ಇದ್ದೆ. ಮತ್ತು ಅಲ್ಲಿಂದ ಹೊರಗಡೆ ಬಂದು ಒಂದು ಅರ್ಧ ಕಿಲೋಮೀಟರ್ ಅಷ್ಟು ದೂರ ಮುಂದಕ್ಕೆ ಬಂದೆ. ಆಮೇಲೆ ಅಲ್ಲಿ ಬಂದಮೇಲೆ ಇನ್ನೊಂದು ಡ್ಯೂಟಿ ಸಿಕ್ತು. HSR ಇಂದ ಎಲೆಕ್ಟ್ರಾನಿಕ್ ಸಿಟಿಗೆ ಗೋದ್ರೇಜ್ ಅಪಾರ್ಟ್ಮೆಂಟ್ ಅಂತ ಏನೋ ತೋರಿಸಿದ್ದು. ಸುಮಾರು ಹೊತ್ತು ಕಾದೆ ಮಾತ್ರ ಡ್ಯೂಟಿಗಳಂತೂ ಬೀಳ್ತಿರ್ಲಿಲ್ಲ. ನನಗೇನ ಇಲ್ಲ ಎಲ್ಲರಿಗೂ ಹಂಗೆ ಅಂತ ನನಗೂ ಗೊತ್ತಿಲ್ಲ. ಆ ಡ್ಯೂಟಿ ಹಾಕೊಂಡಿದ್ಮೇಲೆ ಇನ್ನೊಂದು ಯಾವುದೋ ನಮ್ಮ ಹತ್ರ ಒಂದು ಡ್ಯೂಟಿ ಬಿತ್ತು. ಅದಾದಮೇಲೆ ಅದನ್ನು ಲಾಗೌಟ್ ಮಾಡಿಕೊಂಡು ಈಗ ಅವ್ರನ್ನ ಪಿಕಪ್ ಮಾಡೋಣ ಅಂತ ಹೊರಟಿದ್ದೀನಿ. ಟೈಮ್ ನೋಡ್ಬೋದು, 5 ಗಂಟೆ 46 ನಿಮಿಷ. ಕಸ್ಟಮರ್ನ ಪಿಕಪ್ ಮಾಡಿದಾಗ 298 ರೂಪಾಯಿ ತೋರಿಸ್ತು. ಅದು ಯಾವುದೋ ಗೋದ್ರೇಜ್ ಅಪಾರ್ಟ್ಮೆಂಟ್ ಅಂತ. ಇಲ್ಲಿ ಬರ್ತಾ ಅರ್ಧ ದಾರಿ ಆದಮೇಲೆ ಕಸ್ಟಮರು ಲೊಕೇಶನ್ ಚೇಂಜ್ ಮಾಡಿದ್ರು, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದ್ದೀನಿ ಈಗ. ಸೊ ನೋಡಿ, ಕಸ್ಟಮರ್ ಕೂಡ ಯಾವ್ಯಾವ ಥರ ಮಾಡ್ತಾರಂತ.
1 ಅವರ್ ಹತ್ತತ್ರ ಆಗೋಯ್ತು. ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿ ಹತ್ರನೇ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ಥರ ಡ್ಯೂಟಿ ಸೆಟ್ ಆಗ್ತಿಲ್ಲ, ಬರ್ತಾ ಇಲ್ಲ. ಅದು ಏನಾಗ್ಬಿಡುತ್ತೆ ಅಂತ ನನಗೆ ಗೊತ್ತಿಲ್ಲ. ಒಟ್ಟು ಆಗಿರೋದು 1294 ರೂಪಾಯಿ. ಡ್ಯೂಟಿಗಳು ಬರ್ತಿದೆ, ಬಟ್ ಎತ್ಕೊಳಕ್ಕಾಗ್ತಿಲ್ಲ. ಅದು ಏನು ಪ್ರಾಬ್ಲಮ್ ಅಂತಲೂ ಗೊತ್ತಾಗ್ತಾ ಇಲ್ಲ. ನೆಟ್ವರ್ಕ್ ಅಂತೂ ಇಶ್ಯೂ ಇಲ್ಲ, ನೆಟ್ವರ್ಕ್ ಚೆನ್ನಾಗಿ ವರ್ಕ್ ಆಗ್ತಿದೆ. ಆದರೆ ಇಲ್ಲಂತೂ ಡ್ಯೂಟಿ ಬರ್ತಾ ಇಲ್ಲ. ಇವತ್ತಿನ ಕತೆ ಗೋವಿಂದ ಅಂತ ಅನ್ಕೊಂಡಿದ್ದೀನಿ. ಮಾಡಿ ಮಾಡಿ ನನಗೂ ತಲೆ ಕೆಟ್ಟೋಗಿತ್ತು. ಅಲ್ಲಿಂದ 1-1.5 ಕಿಲೋಮೀಟ್ರ್ ಮುಂದೆ ಬಂದೆ. ಇಲ್ಲೇ ಮೆಟ್ರೋ ಪಕ್ಕದಲ್ಲೇ ಇನ್ನೊಂದು ಡ್ಯೂಟಿ ಸಿಕ್ತು. ವೆಯ್ಟ್ ಮಾಡ್ತಾ ಇದ್ದೀನಿ ಕಸ್ಟಮರ್ಗೋಸ್ಕರ. ಯಪ್ಪ, ಇವಾಗ ಒಂಥರ ನನಗಂತೂ ತಲೆ ಚಿಟ್ಟಿಡ್ದ್ಬಿಟ್ಟಿತ್ತೈತಾ ಒಂದು ಡ್ಯೂಟಿ ಮೇಲೆ. ಇವಾಗ ಸ್ವಲ್ಪ ಖುಷಿ ಆಗಿದ್ದೀನಿ. ಬಂದರೆ ಈ ಕಸ್ಟಮರ್ ಬಂದರೆ ನಮ್ಮ ಪುಣ್ಯ ಗುರು. ಆದರೆ 2 ಮಿನಿಟ್ಸ್ ಅಂತ ಹಾಕವ್ರೆ, ಬರ್ತಾರೆ HSR ಲೇಔಟ್ಗೆ.
ಎಲೆಕ್ಟ್ರಾನಿಕ್ ಸಿಟಿಯಿಂದ ಪಿಕಪ್ ಮಾಡಿಕೊಂಡು ಹಂಗೆ HSR ಕಡೆಗೆ ಹೋಗ್ತಾ ಇದ್ದೀನಿ. ನೋಡಿದ್ರೆ ಸಿಕ್ಕಾಪಟ್ಟೆ ರೋಡ್ ಖಾಲಿ ಈ ಫ್ಲೈಓವರ್ ಕೆಳಗಡೆ. ಅದು 8 ಗಂಟೆನಲ್ಲಿ. ಅದು ಏನಂತ ಗೊತ್ತಿಲ್ಲ, ಇಷ್ಟೊಂದು ಖಾಲಿ ಹೊಡಿಯೋಕ್ಕೆ ರೀಸನು. ತುಂಬ ಕಡಿಮೆ ಇದ್ದಾವೆ ಮಾತ್ರ ಟ್ರಾಫಿಕ್ ಅಂತ ಹೇಳ್ಬೋದಾಯ್ತಾ. ಸೊ ಜಸ್ಟ್ 23 ನಿಮಿಷ ಏನೋ ತೋರಿಸಿದ್ದು ಅದನ್ನು ಟೋಟಲ್ 10 ಕಿಲೋಮೀಟ್ರಿಗೆ. ಅದು ಫ್ಲೈಓವರ್ ಮೇಲಿಂದ ಇನ್ನೂ ಕಮ್ಮಿ ತೋರಿಸ್ತಿತ್ತು, 19 ನಿಮಿಷ. ಕೆಳಗಡೆಯಿಂದ ಅಂದರೆ ಈ ಬ್ರಿಡ್ಜ್ ಕೆಳಗಿಂದ ಇಷ್ಟೇ ಟೈಮಲ್ಲಿ ತೋರಿಸಿದ್ದು. ಬನ್ನಿ ಹೋಗಿ ಡ್ರಾಪ್ ಹಾಕುವ.
ರೋಡ್ ಅಂತೂ ಖಾಲಿ ಖಾಲಿ.
ಫೈನಲಿ ಮನೆಗೆ ಬಂದಾಯಿತು. ಟೈಮ್ ನೋಡ್ಬೋದು, 10 ಗಂಟೆ 7 ನಿಮಿಷ. ಸೊ ಇವತ್ತಂತೂ ಅರ್ನಿಂಗ್ಸ್ ಆಗಿಲ್ಲ. ಏನೇನೋ ಅಂದ್ಕೊಂಡೆ, ಅದೇನೇನೋ ಆಗೋಯ್ತು. ಪ್ಲ್ಯಾನ್ ಮಾಡ್ದಂಗೆ ಆಗಿಲ್ಲ. ಊಬರಲ್ಲಿ 1517 ರೂಪಾಯಿ ಆಗಿದೆ. ಹಾಗೆ ನಮ್ಮ ಯಾತ್ರೆಯಲ್ಲಿ ಕೂಡ ಡ್ಯೂಟಿ ಮಾಡಿದ್ದೆ. ಒಂದೇ ಟ್ರಿಪ್ ಆನ್ the way ಮನೆ ಕಡೆಗೆ. ತುಂಬ ಟೈಮ್ ವೇಸ್ಟ್ ಆಗೋಯ್ತು ಇವತ್ತು. ಹೇಳ್ಬೇಕಂದ್ರೆ 3-4 ಅವರಷ್ಟು ಟೈಮ್ ವೇಸ್ಟ್ ಆಗೋಯ್ತು. ನಮ್ಮ ಯಾತ್ರೆಯಲ್ಲಿ ಒಂದೇ ಒಂದು ಟ್ರಿಪ್ ಮಾಡಿದ್ದು, 173 ರೂಪಾಯಿ. ಸೊ ಇವತ್ತೊಂದು ಒಟ್ಟು ಆಗಿರುವಂಥ ಅರ್ನಿಂಗ್ಸ್ ಇದು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ಹಿಂಗಾಗುತ್ತೆ. ನಾವು ಅಂದ್ಕೊಳ್ತೀವಿ ಹಿಂಗೆ ಮಾಡಬೇಕು ದುಡಿಮೆ ಅಂತ, ಹಂಗಾಗೋದಿಲ್ಲ. ಸ್ನೇಹಿತರೆ, ಹೇಳ್ಬೇಕು ಅಂದರೆ ಇವತ್ತು ಅರ್ನಿಂಗ್ಸ್ ಆಗುತ್ತೆ ಅಂತ ನಾನು ಖುಷಿಯಾಗಿದೆ. ಬಟ್ ಏನಂತಂದರೆ ಅರ್ನಿಂಗ್ಸ್ ಆಗಿಲ್ಲ ಅನ್ನೋದೇ ಬೇಜಾರು. ಏನು ಮಾಡೋಕ್ಕಾಗುತ್ತೆ, ಒಂದೊಂದು ದಿನ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ನಾವು ಅಂದ್ಕೊಂಡಂಗೆಲ್ಲ ಆಗಲ್ಲ ಅನ್ನೋದಕ್ಕೆ ಇದೊಂದು ರೀಸನ್ ಅಂತ ಹೇಳ್ಬೋದಾಯ್ತಾ. ಸೊ ಸ್ನೇಹಿತರೆ, ಹೀಗಿತ್ತು ಇವತ್ತಿನ ದಿನಾಚರಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.